ಬ್ಯಾಡ ಮಳ್ಳ.
ಏ ಬಂದೆ ಬಾರೋ ಮೋಳ, ಮಂದಿಗೆ ಹೇಳಬ್ಯಾಡ ಸುಳ್ಳ.
ಏ ಬಂದೆ ಬಾರೋ ಮೂಳ, ಮಂದಿಗೆ ಮಾಡಬ್ಯಾಡ ಮಳ್ಳ.
ಏ ಬಂದೆ ಬಾರೋ ಮೋಳ, ಮಂದಿನ ಮಾಡಬ್ಯಾಡ ಮಳ್ಳ.
ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ.
ಬ್ಯಾಡ ಸುಳ್ಳ
ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ.
ಮಳ್ಳ. ಏ ಬಂದೆ ಬಾರೋ ಮೋಳ, ಮಂದಿನ ಮಾಡಬ್ಯಾಡ ಮಳ್ಳ. ಬಂದೆ ಬಾರೋ ಮೋಳ, ಮಂದಿನ ಮಾಡಬ್ಯಾಡ ಮಳ್ಳ. ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಬಂದೆ ಬಾರೋ ಮುಳ್ಳ, ಮಂದಿನ ಮಾಡಿ ಹೋಗಬ್ಯಾಡ ಮಳ್ಳ.
ಏ ಬಂದೆ ಬಾರ ಮೂಳ, ಮಂದಿನ ಮಾಡಬ್ಯಾಡ ಮಳ್ಳ.
ಏ ಬಂದೆ ಬಾರೋ ಮೋಳ, ಮಂದ್ಯಾಗ ಹೇಳಬ್ಯಾಡ ಸೋಳ.
ಬಂದೆ ಬಾರ ಮೂಳ, ಮಂದಿಗೆ ಮಾಡಬ್ಯಾಡ ಮಳ್ಳ.
ಏ ಬಂದೆ ಬಾರೋ ಮೋಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಹ
ಮಾಡಬ್ಯಾಡ ಮಳ್ಳ, ಮಂದಿಗೆ ಹೇಳಬ್ಯಾಡ ಸುಳ್ಳ.
ಸುಳ್ಳ
ಮಾಡಬ್ಯಾಡ ಮಳ್ಳ, ಮಂದಿಗೆ ಹೇಳಬ್ಯಾಡ ಸುಳ್ಳ.
ಲಾ. ಏ ಬಂದೆ ಬಾರೋ ಮೋಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಬಂದೆ ಬಾರೋ ಮೋಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಹೇಳಬ್ಯಾಡ ಸುಳ್ಳ, ಮಂದಿನ ಮಾಡಿ ಹೋಗ್ಬ್ಯಾಡ ಮಳ್ಳ. ಹೇಳಬ್ಯಾಡ ಸುಳ್ಳ, ಮಂದಿನ ಮಾಡಬ್ಯಾಡ ಮಳ್ಳ.
ಏ ಹುಡುಗಿ ಕೆಟ್ಟ ಬಾಳ, ಹುಡುಗ ಹೆಚ್ಚ ಇದ್ದರ ಹೇಳ.
ಏ ಹುಡುಗಿ ಕೆಟ್ಟ ಬಾಳ, ಹುಡುಗ ಎತ್ತ ಎತ್ತರ ಹೇಳ.
ಹುಡುಗಿ ಕೆಟ್ಟ ಬಾಳ, ಹುಡುಗಿ ಹೆಚ್ಚ ಇದ್ದರ ಹೇಳ.
ಏ ಹುಡುಗಿ ಕೆಟ್ಟ ಬಾಳ, ಹುಡುಗ ಎತ್ತ ಎತ್ತರ ಹೇಳ.
ಹೌದು,
ಹ
ನೋಡೇನಿ ನಿನ್ನ ಮ್ಯಾಳ, ನಿಮಗ ಒಟ್ಟ ಇಲ್ಲ ತಾಳ.
ತಾಳ
ನೋಡೇನಿ ನಿಂಗಪ್ಪರ ಮ್ಯಾಳ, ನಿಮಗ ಒಟ್ಟ ಇಲ್ಲ ತಾಳ.
ನಿನ್ನ ಲಾ. ಏ ಹೇಳಬ್ಯಾಡ ಸೋಳ, ಮತ್ತೇನ ಮಾಡಬ್ಯಾಡ ಮಳ್ಳ. ಹೇಳಬ್ಯಾಡ ಸೋಳ, ಮಾಡಬ್ಯಾಡ ಮಳ್ಳ, ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ.
ಏ ನಿಂಗಪುರ ಈ ಮ್ಯಾಳ ಬೆಳಕುಡ್ದಾಗ ಆಗಿ ಹೋಯಿತು ಗೋಳ.
ಏನಿಗ ಪುರ ಏ ಬ್ಯಾಳ ಬೆಳ್ಕೊಡ್ದಾಗ ಆಗಿ ಹೋತ ಗೋಳ.
ನಿಂಗಪುರ ನಮ್ಮ ಮ್ಯಾಳ ಬೆಳಕುಡ್ದಾಗ ಆಗಿ ಹೋಯಿತು ಗೋಳ.
ಏನಿಗ ಪುರ ಏ ಮ್ಯಾಳ ಬೆಳ್ಕೊಡ್ದಾಗ ಆಗಿ ಹೋತ ಗೋಳ.
ಆಗಿ ಹೋಯಿತು ಗೋಳ, ತಪ್ಪಿ ಹೋಗೇತಿ ವರ ತಾಳ.
ಹ ಇವರ ತಾಳ
ಆಗಿ ಹೋಯಿತು ಗೋಳ, ತಪ್ಪಿ ಹೋಯಿತು ಇವರ ತಾಳ.
ತಾ ಹರದ ಪ್ರೀತಿ ಕಳ್ಳ ಎಡಿಚಾರ ಬ್ಯಾರೆ ಬಳ್ಳ. ಹರದ ಪ್ರೀತಿ ಕಳ್ಳ ಎಡಿಚಾರ ಬ್ಯಾರೆ ಬಳ್ಳ. ನನ್ನ ಮಾತ ಕೇಳಿ ಮಳ್ಳ, ಜಿಗಿ ಬ್ಯಾಡ ದೊಡ್ಡ ಹಳ್ಳ. ನನ್ನ ಮಾತ ಕೇಳು ಮಳ್ಳ, ಜಿಗಿ ಬ್ಯಾಡ ದೊಡ್ಡ ಹಳ್ಳ.
ಏ ಹರದ ಪ್ರೀತಿ ಕಳ್ಳ, ಹಿಡಿಶಾರ ಬ್ಯಾರೆ ಬಳ್ಳ.
ಯಾರರ ಪ್ರೀತಿ ಕಳ್ಳ ಎಡಿಚಾರ ಬ್ಯಾರೆ ಬಳ್ಳ.
ಏ ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ.
ನನ್ನ ಏ ಎಲಿಗೆ ಸುಳ್ಳ ಬೇಡ ಎಲ್ಲವನ ಜಾತರ್ಯಾಗ. ಪೌಳ್ಯಾಗ ನೀ ಅಳತಿದ್ದಿ ಮೂರೊತ್ತ ರಾತರ್ಯಾಗ. ಪೌಳ್ಯಾಗ ನೀ ಅಳತಿ
ಅಳತಿದ್ದೆ ಮೂರೊತ್ತ ರಾತರ್ಯಾಗ.
ಏ ಹೇಳಬ್ಯಾಡ ಸೋಳ, ಮಲ್ದೇನ ಮಾಡಬೇಡ ಮಳ್ಳ. ಹೇಳಬ್ಯಾಡ ಸೋಳ, ಮಲ್ದೇನ ಮಾಡಿ ಬಳ್ಳ. ಏನಳ ಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಹೇಳಬ್ಯಾಡ ಮಳ್ಳ, ಹುಡುಗ ಹೇಳಿ ಹೋಗ್ಬೇಡ ಗೊಳ್ಳ.
ಏ ನೋಡ ಬ್ಯಾಡ ಬಾಳ, ನೋಡಿ ನುಂಗ ಬ್ಯಾಡ ಉಗಳ.
ಏನೋಡ ಬ್ಯಾಡ ಬಾಳ, ನೋಡಿ ನುಗ್ಗ ಬ್ಯಾಡ ಉಗಳ.
ನನ್ನ ನೋಡ ಬ್ಯಾಡ ಬಾಳ, ನೋಡಿ ನುಂಗ ಬ್ಯಾಡ ಉಗಳ.
ನನ್ನ ನೋಡ ಬ್ಯಾಡ ಬಾಳ, ನೋಡಿ ನುಗ್ಗ ಬ್ಯಾಡ ಉಗಳ.
ನುಂಗ ಬ್ಯಾಡ ಉಗಳ, ನಾನು ರೀತಿವಂತ ಮಗಳ.
ಮಗಳ
ನುಂಗ ಬ್ಯಾಡ ಉಗಳ, ನಾನು ರೀತಿವಂತ ಮಗಳ.
ಉಗಳ. ಹೇಳಬ್ಯಾಡ ಸೋಳ, ಮಂದನ ಹೇಳಬ್ಯಾಡ ಮಳ್ಳ. ಹೇಳಬ್ಯಾಡ ಸುಳ್ಳ, ಮಂದ್ಯಾಗ ಮಾಡಬ್ಯಾಡ ಮಳ್ಳ. ಮಾಡಬ್ಯಾಡ ಮಳ್ಳ, ನಾನು ರೀತಿವಂತ ಮಗಳ.
ಹೇಳಬ್ಯಾಡ ಮಳ್ಳ, ನಾನು ಜಾತಿವಂತ ಮಗಳ.
ಏ ತಿಂದ ಬಾರ ಕುಳ್ಳ ಜಿಗದಾಡಿ ತೆಗೆಯ ಬ್ಯಾಡ ಜಗಳ.
ಏತಂದ ಬಾರ ಕೋಳ, ಜಗದಾಡಿ ತೆಗೆಯ ಬ್ಯಾಡ ಜಗಳ.
ಏ ತಿಂದ ಬಾರ ಕೂಳ ಜಿಗದಾಡಿ ತೆಗೆಯ ಬ್ಯಾಡ ಜಗಳ.
ಏತಂದ ಬಾರ ಕೋಳ, ಜಗದಾಡಿ ತೆಗೆಯ ಬ್ಯಾಡ ಜಗಳ.
ಏ ತೆಗೆಯ ಬ್ಯಾಡ ಜಗಳ, ಮಂದ್ಯಾಗ ಆಗಿ ಹೋಗ್ತಿ ಬಗಳ.
ಹ ಕೋಳ
ತೆಗೆಯ ಬ್ಯಾಡ ಜಗಳ, ಮಂದ್ಯಾಗ ಮಾಡತೀನಿ ಬಗಳ.
ಆ ಏ ಹೇಳಬ್ಯಾಡ ಸೋಳ, ಮಂದ್ಯಾಗ ಮಾಡಬ್ಯಾಡ ಮಳ್ಳ. ಹೇಳಬ್ಯಾಡ ಸೋಳ, ಮಂದಿನ ಮಾಡಬ್ಯಾಡ ಸೋಳ. ಹೇಳಬ್ಯಾಡ ಸೋಳ, ಮಂದಿನ ಮಾಡಬ್ಯಾಡ ಮಳ್ಳ. ಹೇಳಬ್ಯಾಡ ಸುಳ್ಳ, ಮಂದಿನ ಮಾಡಬ್ಯಾಡ ಮಳ್ಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳಸೇನಿ ನಿನ್ನ ಕೇಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳೆಸಾದಿ ನಿನ್ನ ಕೇಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳಸೇನಿ ನಿನ್ನ ಕೇಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳೆಸಾದಿ ನಿನ್ನ ಕೇಳ.
ಬೆಳಸೇನಿ ನಿನ್ನ ಕೇಳ, ಋಣ ತೀರಿಸಿ ಹೋಗ ಸರಳ.
ಸರಳ
ಬೆಳಸೇನಿ ನಿನ್ನ ಕೇಳ, ಋಣ ತೀರಿಸಿ ಹೋಗ ಸರಳ.
ಮಾಳ ಹೇಳಬ್ಯಾಡ ಸೋಳ, ಮಂದೇನ ಮಾಡಬ್ಯಾಡ ಮಳ್ಳ. ಹೇಳಬ್ಯಾಡ ಸೋಳ, ಮಂದೇನ ಮಾಡಬ್ಯಾಡ ಮಳ್ಳ. ಮಾಡಬ್ಯಾಡ ಮಳ್ಳ, ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಮಾಡಬ್ಯಾಡ ಮಳ್ಳ, ಮಂದಿಗೆ ಹೇಳಬ್ಯಾಡ ಸುಳ್ಳ.
ಸಿದ್ದರಾಯನ, ಇಲ್ಲೊಂದು ನುಡಿ ಹಾಡಿನ ಏನ್ ಹಾಡಿನ ಗೊತ್ತೈತನ?
ಏನತ್ತು? ಏನ?
ಒಂಬತ್ತ ತಿಂಗಳ
ಹಾ, ಒಂಬತ್ತ ತಿಂಗಳ
ಹೊಟ್ಯಾಗ ಬೆಳಸೇನಿ ನಿನ್ನ ಕೇಳ.
ಹೌದೌದ.
ಹಿಂಗ ಅನ್ಬೇಕಾದ್ರ ಹಂಗ ಅಂದಿಲ್ಲ.
ಹಂಗ ಇಲ್ಲ ಹೆಂಗ್ರಿಪ್ಪ?
ಯಾಕಂತಂದ್ರ ನಿಂಗಾಪುರ ಎರಡು ಹುಡುಗರು ಜೋಡಿ ಹೋರುಗಳು ಹಂಗ ಬಂದ್ ಇಲ್ಲಿ ಹಾಡಾಕತ್ತಾವ.
ಹಾ, ಆಡಾಕತ್ಯಾವ ಹೊರ್ಗೊಳಂಗ.
ಆ
ಯಾನ್ ನಿನ್ನ ಹಿಂದೆ ಹೊರ್ಗೊಳಂಗ.
ಮತ್ತ ಜೋಡಿ ಹೋರುಗಳು ಬಂದ್ ಇಲ್ಲಿ ಹಾಡಾಕತ್ತಾವು.
ಹೌದು ಹೌದೌದು
ಇಟ್ಟು ಹೋರುಗಳು ಇಟ್ಟು ಚಂದಾಗಿ, ಇಟ್ಟು ರೂಪವಂತಾಗಿ, ಇಟ್ಟು ದೊಡ್ಡವರಾಗಿ, ಇಟ್ಟು ಚಿಕ್ಕವರಾಗಿ, ಬೆಟ್ಟ ದಟ್ಟಿದ್ದವ್ರು ಬೆಟ್ಟ ಬಟ್ಟ ದಟ್ಟಿದ್ದವ್ರು ಬೆಟ್ಟ ದಟ್ಟಾಗಿ ಹಾಡ್ಬೇಕಾದ್ರ
ಹೌದೌದು. ಏನಾಗೈತಿ?
ಇವ್ರ ಬಾಯಾಗ ಹಾಡು ಬರ್ಬೇಕಾದ್ರ
ಹಾ, ಇವ್ರ ಬಾಯ ಹಾಡು ಬರ್ಬೇಕಾದ್ರೆ ಯಾರ ಕಾರಣ?
ಮೂಲ ಕಾರಣ ಯಾರ್ದಾರ ಗೊತ್ತೈತೇನ?
ಯಾರ್ದಾರ ಬಡ್ಡಿಗೆ ಕಾರಣ?
ನಾ ನಾ ಅಂದ್ರೇನ ಹಡ್ದಿರ್ತಕ್ಕಂಥ ತಾಯಿ, ಹೌದಿಲ್ಲ?
ನೀನ? ಹಾ ಹಾ, ತಾಯಿ.
ಮತ್ತ ಯಾಕಂತ ಕೇಳು, ತಾಯಿ ಅನ್ನುವಂತಕ್ಕೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಗರ್ಭದೊಳಗೆ ಕೃಷ್ಣ ಇಟ್ಟುಕೊಂಡು ಒಂದು ತುಂಬಿದ ಚರಿಗೆ ಎತ್ತು ನನ್ನ ಮಗನಿಗೆ ತ್ರಾಸ ಆದಿತ್ತ ತಿಳ್ಕೊಂಡು ಒಂದು ತುಂಬಿದ ಚರಿಗೆಯನ್ನು ಎತ್ತಲಾರದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಕ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ ನಡಕುಡದಾರ ಕಟ್ಟಿಗೆ ಹುಬ್ಬಿಗೆ ಕಾಡಿಗೆ ಹಚ್ಚಿ ಕೈಯಾಗ ಕರ್ಮನ್ನಿ ಕಟ್ಟಿ ಮಂಡ ಮುಗು ನೆಟ್ಟಗ ಮಾಡಿ ಕಿವಾ ಕೊಬ್ಬರಿ ಎಣ್ಣೆ ಹಾಕಿ.
ಹೌದೌದು. ಯಾಕ? ಏನು ಮಾಡ್ಯಾಳ ಮವ? ಹಾ ಬಚ್ಚದ ಡಬ್ಬಿ ಕೇಳಿ ಗಸ ಗಸ ತಿಕ್ಕಿ ಮಾಂಡ ಮಗ ನಾಟಕ ಮಾಡ್ಯಾಳ ನಮ್ಮವ್ವ.
ಹೌದು, ಇವ್ರಿಗೆ ಅಪ್ಪ, ಇವ್ರಿಗೆ ಕಾಕ, ಇವ್ರಿಗೆ ಅಜ್ಜ ಅಣ್ಣ.
ಹೌದೌದು. ಹಾ ಎಲ್ಲಿ ಹೋದಳು?
ನಿಮ್ಮಪ್ಪ ಯಾರು ಅನ್ನೋದು ನಿನಗ್ ಗೊತ್ತಿರಕ್ಕಿಲ್ಲ, ಇವ ನಿಮ್ಮಪ್ಪ ಅಂತ ಹೇಳಿದಾಗ ತಾಯಿ ಮಗನಿಗೆ ಅಪ್ಪ ಅನ್ನೋದು ಗೊತ್ತಾಗ್ತದೆ.
ಅವಾಗ ಅಪ್ಪ ನೋ ಮಗನ ಅಂದಾಗ ನೀ ಅಪ್ಪ ಅಂದಿ.
ಈಕಿಗೆ ಆಯಿ ಅನ್ನೋ, ಇವಾಗ ಅಜ್ಜಾಗ ಅನ್ನೋ, ಈಕಿ ಇವಾಗ ಮಾಮ ಅನ್ನೋ ಅಂತ ಹೇಳಿಕೊಟ್ಟಕ್ಕೆ ಯಾರಪ್ಪ ಅಂತಂದ್ರೆ ಹಡದಿರ್ತಕ್ಕಂಥ ತಾಯಿ.
ತಾಯಿ ಮೊದಲ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಏನ್ ಹೇಳ್ತಾರು?
ಏನಂತ ಹೇಳ್ತಾರ ಹಿರಿಯರ?
ತಾಯಿಯೇ ಮೊದಲು ಗುರು, ಮನೆಯೇ ಮೊದಲ ಪಾಠಶಾಲೆ.
ಅಜ್ಜ ತಾಯಿಯೇ ಮೊದಲ ಗುರು.
ತಾಯಿಯೇ ಮೊದಲು ಗುರು, ಮನೆಯೇ ಮೊದಲ ಪಾಠಶಾಲೆ.
ಹೌದೌದಣ್ಣ, ಅಜ್ಜ ಹೇಳ್ತಾನ ಹೇಳು.
ಹೌದಲ್ಲ?
ಹೌದೌದು
ಎಲ್ಲ ಗುರುಗಳಿಗಿಂತ ಹೆಚ್ಚಿನ ಗುರು ಅಂದ್ರ ತಾಯಿಗಂತಾರ. ಸ್ಕಂದ ಪುರಾಣ ಏಳನೇ ಭಾಗದಾಗ ನಾಲ್ಕುನೂರ ಇಪ್ಪತ್ತೊಂದನೇ ಪುಟದಾಗ ಬರೆದಿಟ್ಟಾರ.
ಹೌದೌದು
ಎಲ್ಲಾ ಗುರುಗಳಿಗಿಂತ ಹೆಚ್ಚಿನ ಗುರು ಅಂದ್ರ ತಾಯಿದಾಳ.
ಹೌದೌದು. ತಾಯಿನ ಬಿಟ್ರೆ ಯಾರಿಲ್ಲ.
ತಂದೆ ಋಣ ತೀರಿಸಬಹುದು, ಅಣ್ಣನ ಋಣ ತೀರಿಸಬಹುದು, ಮಾವನ ಋಣ ತೀರಿಸಬಹುದು, ಅಜ್ಜನ ಋಣ ತೀರಿಸಬಹುದು, ಬೇಕಾದಂತವ್ರು ಬೇಕಾದಂತ ಋಣ ಮಾಡಿ ತೀರಿಸಬಹುದು.
ಹಾ
ಹಡ್ದಿರ್ತಕ್ಕಂತ ತಾಯಿ ಋಣ ಎಂದಿಗೂ ಯಾರಿಗೂ ತೀರ್ಸಾಕ ಆಗೋದಿಲ್ಲ ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ನೋಡಲ್ಲಿ ಅಜ್ಜ ತಿರುಗಿ ನಿಂತು ನೋಡಿ ಹೋದಂತ ನಾವು ಕರೆ ಐತೆ ಅದ್ ಮಾತ ಒಂದ.
ಹೌದಿಲ್ಲ? ಮತ್ತೆ ಅದಕ್ಕೆ ನಮ್ಮ ಅವ್ವಗಳು ತಾಯಿಗಳು ಅಂದ್ರೆ ಬಹಳ ಹೆಚ್ಚಿನವ್ರದಾರ.
ಹೌದೌದ.
ಹೌದಿಲ್ಲ?
ಹಾ
ಇವ್ರು ತಾಯಿಗಳು ಅಂತಂದ್ರ ಹಂಗ ಇಂತ ತಾಯಿಗಳಲ್ಲ.
ಅಂತಿಂತ ತಾಯಿಗಳಾದ್ರೆ ಅಂತವ್ರ.
ಹದಿನಾಲ್ಕು ತಾಯಿಗಳ ರೂಪವನ್ನು ಗಂಡು ಮಕ್ಕಳಿಗೆ ತೋರಿಸ್ತಾರ.
ಹೌದೌದು.
ಹದಿನಾಲ್ಕು ರೂಪಗಳಂದ್ರೆ ಹೆಂಗ್ ಗೊತ್ತೈತೇನ?
ಹೆಂಗ?
ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ತು ಹೆತ್ತು ಜಾಕಿ ಜತನ ಮಾಡಿ ಇಪ್ಪತ್ತೊಂದು ವಯಸ್ಸು ತಕ ಬೆಳೆಸಿ ಏನ್ ಬೆಳೆಸ್ತಾಳೆ ಈಕೆ ಒಬ್ಬಾಕಿ ತಾಯಿ.
ಬೆಳೆಸಿ ಇಕ್ಕೋಬೇಕ ತಾಯಿ, ಇನ್ನೊಬ್ಬ ತಾಯಿ ಯಾರ
ಇಪ್ಪತ್ತೊಂದು ವಯಸ್ಸಾದ ಬಳಕ ನನಗೆ ಹದಿನೆಂಟು ವಯಸ್ಸಾದ ಬಳಕ ಗಂಡ ಹೆಂಡ್ತಿನ ಏನಪ್ಪಾ ಅಂತಂದ್ರ ಗಂಡ ಕುಡ್ಡಿರ್ಲಿ ಕುಂಟಿರ್ಲಿ ಗಂಟು ಮೂತವರ ಇರ್ಲಿ ಕೆಂಪಗರ ಇರ್ಲಿ ಕರ್ಗರ ಇರ್ಲಿ ಗಿಡ್ಡರ ಇರ್ಲಿ ಉದ್ದರ ಇರ್ಲಿ
ಎಂತಾದ್ರ ಇರ್ಲ, ಒಟ್ಟು ಒಂದು ಗಂಡನ ಆಯ್ತು ನನಗ
ಶೆರೆ ಕುಡದ ಗಟಾರದಾಗ ಬಿದ್ರು ಕೂಡ ಗಂಡ ದೇವರ ತಿಳ್ಕೊಂಡು ಹುಟ್ಟಿದ ಮನೆ ಬಿಟ್ಟು ಕೊಟ್ಟದ ಮನೆಗೆ ಬಂದ ಸಡ್ಡ ಹೊಡೆದ ಸಂಸಾರ ಮಾಡ್ತಾಳು ಹೆಂಡತಿ. ಗಂಡಿನ ಜನ್ಮಕ್ಕೆ ಎರಡನೇ ತಾಯಿ ತಾಯಿ ಪುರಾಣ ಬರ್ದಾರ.
ನೋಡಲಿ.
ನೋಡ ಅಲ್ಲಿ ಅಲ್ಲಿ ನೋಡಬೇಕ.
ಹೌದೌದು, ನೋಡತಕ ಅವ್ರ ಜನ್ಮ ಇಲ್ಲ.
ಹೌದಿಲ್ಲ? ನಾನ ಏನ ಗಂಡ ಹೆಂಡತಿ ಆದ ಬಳಕ
ಹಾ
ಏನೋ ಅಪ್ಪ ಸತ್ರು ಹೆಣ ಸಿಂಗಾರ ಮಾಡಕ್ ಯಾರಪ್ಪ ಅಂತಂದ್ರ ಚೆಂಡು ಹೂವಿನ ಮಾಡಿ ತಂದು ಹುಟ್ಟಿರ್ತಕ್ಕಂಥ ಮಗಳು.
ಹಾ ಹಾ ಮಗಳ ಮಗಳ.
ಮಗಳಿಗೆ ಮೂರನೇ ತಾಯಿ ಅಂದಾರ.
ಹಾ ಹೆಂಗಂದಾರ ಅಕ್ಕಿಗೆ?
ಹೆಂಗಂದಾರ ಎಲ್ಲ ವಿವರಣೆ ಮಾಡ್ಕೊತ ನಿಂತ್ರ ವಜ್ಜಿ ಆಕೈತಮ್ಮ ದೈವಕ್ಕೆ ವಜ್ಜಕ್ಕೂ ನಾವು.
ಬಾಳ್ ಬಿರ್ಸಾಕೈತಿ.
ಹೌದಿಲ್ಲ?
ಹೌದು.
ಈಕಿ ಮೂರನೇದಕ್ಕೆ ನಾಲ್ಕನೇ ತಾಯಿ ಯಾರಪ್ಪ ಅಂತಂದ್ರ ಆಕಿ ಮ್ಯಾಗ ಎಟ್ಟು ವಜ್ಜಿ ಹೇರ್ತಿ ಯಾರ, ಆಕಿ ಮ್ಯಾಗ ಎಟ್ಟು ಬಾರ ಹಾಕ್ತಿ ಬಾರ, ಆಕಿ ಮ್ಯಾಗ ಏನ್ ಹೆಸ್ಕಿ ಮಾಡ್ತಿ ಮಾಡ, ಆಕಿ ಮ್ಯಾಗ ಎಣ್ಣೆ ಮಾಡ್ತಿ ಮಾಡಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ
ಹಾ
ಹಲೋ
ನಿಲ್ಲಾಕ ಜಾಗ ಕೊಟ್ಟಕ್ಕಿ ಭೂಮಿ ತಾಯಿ ಅಂದಾರು, ಕರ್ನಾಟಕ ಮಾತೆ ಅಂದಾರು, ಭಾರತ ಮಾತೆ ಅಂದಾರು.
ಅಂದಾರಲ್ಲ.
ನೀ ಸತ್ರು ಕೂಡ ಮೂರು ಮೊಳ ತಗನ್ಯಾಗ ತನ್ನ ಗರ್ಭದೊಳಗೆ ಇಟ್ಕೋತಾಳ ಭೂಮಿ ತಾಯಿ ಅಂದ್ರೆ ಗಂಡಿನ ಜನ್ಮಕ್ಕೆ ನಾಲ್ಕನೇ ತಾಯಿ ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಹೌದೌದು, ಒಂದ್ ಗಂಟಿನ ಜನ್ಮಕ್ಕೆ ನಾಲ್ಕು ಮಂದಿ ತಾಯಿಗಳು ಅದಾರ.
ಶಬಾಷ್.
ಹಿಂಗೇನಪ್ಪಾ ಅಂತಂದ್ರ ಒಂದು ಗಂಡು ಬಾಳಿ ಬದುಕಬೇಕಾರ ಹದಿನಾಲ್ಕು ಮಂದಿ ತಾಯಿಗಳ ಬೇಕು ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಹೌದೌದು, ಬರೆದಿಟ್ಟಾರ್ರಿಪ್ಪ.
ಮತ್ ನಿಮ್ಮ ಅಪ್ಪಗಳು ಎದರಾಗ ಹೆಚ್ಚರು, ಗಂಡು ಮಕ್ಳು ಎದರಾಗ ಹೆಚ್ಚರು, ಗಂಡು ಮಕ್ಳು ಎದರಾಗೂ ಹೆಚ್ಚಿಲ್ಲ, ಅಪ್ಪಗಳು ಎದರಾಗೂ ಹೆಚ್ಚಿಲ್ಲ, ಅವ್ವಗಳು ಬಹಳ ಹೆಚ್ಚಿನವ್ರದಾರ ನಮ್ಮ ಅವ್ವಗಳು.
ಹೌದ್. ಅದಾರ ಅದಾರ ಫುಲ್ ಅಧಿಕಾರ ಅವ್ರದ ಈಗ ಎಲ್ಲ ತರ.
ಎಲ್ಲಿ ಹಚ್ಚಳ ಅವರು.
ಹೌದಲ್ಲ?
ಹೌದ್.
ಅದಕ್ಕ ಹೆಣ್ಣು ಹೆಚ್ಚಿದ್ದಕ್ಕಾಗಿ ಒಂದು ಮಾತಾ ಹೆಂಗ್ ಹೇಳ್ತಾರ ಗೊತ್ತೇನ?
ಹಾ ಹೆಂಗ?
ಏನ್ ಹೇಳ?
ಭೂಮಿ ತೂಕದ ಹೆಣ್ಣು ಅಂದಾರ.
ಭೂಮಿ ತೂಕದ ಹೆಣ್ಣು.
ಭೂಮಿ ತೂಕದ ಹೆಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೌದೌದ.
ಹೌದು, ಹೆಣ್ಮಗಳ ಶಾನ್ಯಾಳ ಇದ್ರಪ್ಪ ಅಂತಂದ್ರ ಸಂಸಾರ ಸುಗಮವಾಗಿ ಸಾಗ್ತಾವು.
ಹಾ ಕರೆಕ್ಟ್. ಹಾ ಸಾಗತಾವು.
ಹೆಣ್ಣಂದ್ರ ಬಾ ಹೆಚ್ಚಿಂದೈತಿಯಪ್ಪ.
ಬಾಳ ಹೆಚ್ಚಿದೈತೆ ಅಪ್ಪ ಗೌಡ್ರ.
ಅವಾಗ ಶರಣ ಮಾಡು, ನಿನ್ನ ಜನ್ಮ ಬಂಗಾರ ಆಕೈತಿ.
ಹಾ ಹೋತಳ ಅಜ್ಜ ಒಂದ್ ಇತ್ತು ಇಲ್ಲಿ, ಎಲ್ಲಿ ಹೋತದ?
ಹಾ
ಹೌದಲ್ಲ?
ಹೌದೌದು.
ಹೌದ್.
ಅದಕ್ಕೆ ಬಾಳ ಮಾತಾಡೋದು ಬೇಡ.
ಹೌದ್.
ಒಂಬತ್ತ ತಿಂಗಳ ಹೊಟ್ಯಾಗ ಬೆಳಸೇನಿ ನಿನ್ನ ಕೇಳ.
ಹಾ ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳೆಸೇನ ನಿನ್ನ ಕೇಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳಸೇನಿ ನಿನ್ನ ಕೇಳ.
ಏ ಒಂಬತ್ತ ತಿಂಗಳ ಹೊಟ್ಯಾಗ ಬೆಳೆಸೇನಿ ನಿನ್ನ ಕೇಳ. ಹ
ಬೆಳಸೇನಿ ನಿನ್ನ ಕೇಳ, ಋಣ ತೀರಿಸಿ ಹೋಗ ಸರಳ.
ಳ
ಬೆಳಸೇನಿ ನಿನ್ನ ಕೇಳ, ಋಣ ತೀರಿಸಬೇಕ ಸರಳ.
ಲಾ ಏ ಹೇಳಬ್ಯಾಡ ಸೋಳ ಮಂದೇನ ಮಾಡಬ್ಯಾಡ ಮಳ್ಳ. ಹೇಳಬ್ಯಾಡ ಸೋಳ ಮಂದೇನ ಮಾಡಬ್ಯಾಡ ಮಳ್ಳ. ಮಾಡಬ್ಯಾಡ ಮಳ್ಳ ಮಂದ್ಯಾಗ ಹೇಳಬ್ಯಾಡ ಸುಳ್ಳ. ಮಾಡಬ್ಯಾಡ ಮಳ್ಳ ಮಂದ್ಯಾಗ ಹೇಳಬ್ಯಾಡ ಸುಳ್ಳ.
ಏ ಸುಣದೋಳಿ ನಮ್ಮ ಮ್ಯಾಲ ಜಗದಾಗ ಜಾಹೀರಾಯಿತು ಬಾಳ.
ಏ ಸುಣದೋಳಿ ನಮ್ಮ ಮ್ಯಾಳ ಜಗದಾಗ ಹೆಸರಾಗ್ಯದ ಬಾಳ.
ಏ ಸುಣದೋಳಿ ನಮ್ಮ ಮ್ಯಾಲ ಜಗದಾಗ ಜಾಹೀರಾಯಿತು ಬಾಳ.
ಏ ಸುಣದೋಳಿ ನಮ್ಮ ಮ್ಯಾಳ ಜಗದಾಗ ಹೆಸರಾಗ್ಯದ ಬಾಳ.
ಏ ಮುತ್ತುನ ಪದಗಳ ಸಬದಾಗ ಬಿಟ್ಟಂಗ ಪಾರಿವಾಳ.
ಹ ಇವಾಳ
ಮುತ್ತುನ ಪದಗಳ ಸಬದಾಗ ಹಾರಿಸಿದಂಗ ಪಾರಿವಾಳ.
ಪದಗಳ. ಏ ಎಲ್ಲಿಗೆ ಸುಳ್ಳ ಬೇಡ ಎಲ್ಲವರ ಜಾತರ್ಯಾಗ. ಎಲ್ಲಿಗೆ ಸುಳ್ಳ ಬೇಡ ಎಲ್ಲವರ ಜಾತರ್ಯಾಗ. ಮೌಳ್ಯಾಗ ನೀಳತಿದ್ದೆ ಮೂರೊತ್ತ ರಾತರ್ಯಾಗ. ಮೌಳ್ಯಾಗ ನೀಳತಿದ್ದೆ ಮೂರೊತ್ತ ರಾತರ್ಯಾಗ.
ಏ ಬೆಳಕೋಡ ನಮ್ಮ ಮ್ಯಾಳ ಜಗದಾಗ ಜಾಹೀರಾಗ್ಯದ ಬಾಳ.
ಏ ಬೆಳ್ಕೋಡ ನಮ್ಮ ಮ್ಯಾಳ ಜಗದಾಗ ಹೆಸರಾಗ್ಯದ ಬಾಳ.
ಏ ಬೆಳಕೋಡ ನಮ್ಮ ಮ್ಯಾಳ ಜಗದಾಗ ಜಾಹೀರಾಗ್ಯದ ಬಾಳ.
ಏ ಬೆಳ್ಕೋಡ ನಮ್ಮ ಮ್ಯಾಳ ಜಗದಾಗ ಹೆಸರಾಗ್ಯದ ಬಾಳ.
ನಿಡುಗುಂದಿಸಿದ ರಾಯ ನಮಗ ಹಾಡವ ಹಿಮ್ಯಾಳ.
ಆ ಲಾ
ಮುತ್ತುನ ಪದಗಳ ಬಿಟ್ಟಂಗ ಆಗ್ಯದ ಪಾರಿವಾಳ.
ಏ ಗೊಡಚಿ ಜಾತರ್ಯಾಗ ಅಂದೈತಿ ಸುಳ್ಳ.
ಜಾತರ್ಯಾಗ ಅಂದಾಜ ಐತಿ ಸುಳ್ಳ. ಎಲ್ಲವನ ಜಾತರ್ಯಾಗ ತಿಳದೈತಿ ನಿನ್ನ ಬಣ್ಣ. ಎಲ್ಲವನ ಜಾತರ್ಯಾಗ ತಿಳದೈತಿ ನಿನ್ನ ಬಣ್ಣ.